ಅಷ್ಟು ನಾವು ಒಳಗಡೆ ಹೋಗ್ಬೇಕಂತೇಳಿ ಟ್ರಾವೆಲ್ ಮಾಡ್ತಿದ್ರಿ. ಬಟ್ ಏನು ಹಂಗಾಯ್ತು ಏನಾಯಿತು ಗೊತ್ತಿಲ್ಲ. ಬಟ್ ಆದಷ್ಟು ನಮ್ಮ ಕೈ ಬಂದ್ಬಿಟ್ಟು ವಾಯ್ಸ್ ಬಂದು ಕ್ಲಿಯರಾಗಿ ಕೇಳೋಕ್ಕಾಗಲಿಲ್ಲ. ಅದು ನನಗೊಂದು ದೊಡ್ಡ ಮಿಸ್ಟೇಕ್ ಅಂತೇಳಿ ಇದು ಮಾಡ್ತೀನಿ. ಬಟ್ ನೆಕ್ಸ್ಟ್ ಟೈಮ್ ಬರ್ತಾ ಬರ್ತಾ ವೀಡಿಯೋದಲ್ಲಿ ನಿಮಗಂತೂ ಆ ಥರ ಆಗೋದೇ ಇಲ್ಲ. ಅದು ನೀವು ನೋಡಿರ್ಬೋದು ನಾನು ಎಷ್ಟು ಎಕ್ಸೈಟ್ಮೆಂಟ್ ಆಗಿ.
ಕೊಡೈಕೆನಾಲ್ ಹೋದ್ರೆ ಹೆಂಗ್ ಫುಲ್ ಜಿಗ್ಜಾಗ್ ಬರುತ್ತೋ ಸೇಮ್ ಅದೇ ತರನೇ ಇದೆ. ಪ್ಲೇಸಸ್ ಬಂದಿದೆ. ನಾನ್ ಬಂದು ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಂದು ಬಸ್, ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಬಂದು ಹೇಳ್ತಿದ್ರು ಆಲ್ರೆಡಿ ನಾನು ನಿಮ್ ಜೊತೆನೂ ಬರ್ಬೇಕಂತಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಏನಂದ್ರೆ ಆ ಟೈಮ್ಗೆ ನಮ್ಮ ಫ್ರೆಂಡ್ ಬಂದು ತುಂಬಾ ತುಂಬಾ ಕೆಲಸ.
ತಮಿಳಿಯನ್ಸು, ತೆಲುಗು, ಹಿಂದಿ, ಇಂಗ್ಲೀಷ್, ಕನ್ನಡ ಯಾರಾದಾಗಿರಲಿ. ಬಟ್ ಏನಂತಂದ್ರೆ ಅಲ್ಲಿ ನೋಡಿ, ಅಲ್ಲೊಂದು ಚೂರ ಹೊಗೆ ಥರ ಇದೆಯಲ್ಲ, ಅದನ್ನು.
ಬಟ್ ಏನಂದ್ರೆ ನಾನು ಮೈಕ್ ಬಂದು ಆನ್ ಮಾಡಿಲ್ಲ. ಬಟ್ ಅದರಿಂದ ಎಲ್ಲ ಮಾತಾಡಿದ್ರು ಚೂರ್ ಚೂರು ಹೋಯ್ತು. ಬಟ್ ಎಲ್ಲ ವಿಡಿಯೋ ಮಾಡಿದ್ದೀನಿ. ಆದಷ್ಟು ನಾನು ಎಲ್ಲ ಡಬ್ಬಿಂಗ್ ಅಂತೂ ಮಾಡೇ ಮಾಡ್ತೀನಿ. ಬಟ್ ಏನಂದ್ರೆ ನಾನು ಆದಷ್ಟು ಇಲ್ಲಿಗೆ ನಮ್ಮ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡ್ ಬರ್ಬೇಕು, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಅಂತ ಹೇಳಿ ಹೇಳಿರ್ತೀನಿ.
గాడ్ని చాలా అన్ఎక్స్పెక్టెడ్ అసలు.
ಓಕೆ, ಬಕೆಟಿಂದ ಏನಾಗುತ್ತಂದರೆ ತುಂಬ ಜನ ಅದು ಮೇಲೆಯಿಂದ ನೀರು ಬಂದು ಸುರಿತಾ ಇರೋದು ಬಂದು ಕೆಳಗಡೆ ಬಂದು ಹಂಗೆ ಬಕೆಟ್ ಇಟ್ಟಿರ್ತಾರೆ, ಎಲ್ಲ ಫುಲ್ ತುಂಬ್ಕೊಂಡು ನೀರು ಕೆಳಗಡೆ ಹರಿತಾ ಇರುತ್ತೆ. ಅದು ನೀವು ಈ ಮೇ ಜೂನ್ ಜುಲೈಲಿ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ನೀರು ಬರುತ್ತೆ. ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿರೋದು Naveen traveler YT. ಮತ್ತೊಮ್ಮೆ ಸ್ವಾಗತ. ಆಲ್ರೆಡಿ ಈಗ ನಾವು ಎಲ್ಲಿದ್ದೀವಿ ಅಂತ ಹೇಳ್ಬೇಕಂದ್ರೆ ಒಂದು ಚಿಕ್ಕ ಚಿಕ್ಕ ಇಂಟ್ರೊಡಕ್ಷನ್ ಅಂತ ಕೊಟ್ಬಿಡ್ತೀನಿ. ಅದು ಆಲ್ರೆಡಿ ನೀವು ನೋಡಿರ್ತೀರ ತಮ್ಮಲೆಲ್ಲ ಎಲ್ಲಿದ್ದೀನಿ ಏನಂತ ಹೇಳ್ಬಿಟ್ಟು. ಈಗ ನಾನು ಬಂದು ವೈಜಾಕಲ್ಲಿದ್ದೀನಿ. ವೈಜಾಕ್ ಅಂದರೆ Visakhapatnam, ಬಟ್ ಎರಡೂ ಒಂದೇನೆ. ಈಗ ಸದ್ಯಕ್ಕೆ ಅಲ್ಲಿದ್ದೀನಿ. ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಬಂದು ಬೋರಾ ಕೇವ್ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಕೇವ್ ಒಂದಿದೆ. ಆ ಕೇವ್ ಒಳಗಡೆ ಒಂದು ಶಿವನ್ ಟೆಂಪಲ್ ಇದೆ. ಅದನ್ನು ಫುಲ್ಲು ಟಾಪ್ ರೀಚಲ್ಲಿದೆ. ಬಟ್ ಅಲ್ಲಿ ಬಂದಿದ್ದೀವಿ. ಇಲ್ಲಿ ಈಗ ನಾವು ಹೋಗ್ತಿರೋದು ಬಂದು ಬೋರಾ ಕೇವ್ ಹೋಗೋ ಪ್ಲೇಸಸ್. ಇಲ್ಲಿ ಬಂದು ನಾನು ಹೆಂಗೆ ಬಂದಿದ್ದೆ ಅಂದ್ಬಿಟ್ಟು ಆದಷ್ಟು ನಿಮ್ಗೆ ಚೂರು ಮುಂದೆ ಹೇಳಕ್ ಹೋಗ್ತೀನಿ. ಬಟ್ ಇಲ್ಲೊಂದು ಜರ ಪ್ಲೇಸ್ ಇದೆಯಲ್ವ, ಇದು ಸೂಪರ್ ಅಲ್ಟಿಮೇಟ್ ಪ್ಲೇಸ್ ಇದೆ. ಈಗ ನಾವು ತಿರುಪತಿ ಮತ್ತೆ ಬಂದು ಕೊಡೈಕನಾಲ್ ಹೋದ್ರೆ ಹೆಂಗ್ ಅದು ಜಿಗ್ಜಾಗ್ ಥರ ರೋಡ್ ಇರೋದು, ಸೇಮ್ ಅದೇ ಥರ ಸಿಂಗಲ್ ರೋಡು, ಅದರಲ್ಲೇ ಆಪೋಸಿಟ್ ಆಪೋಸಿಟ್ ಬರ್ತಾ ಹೋಗ್ತಾ ಇರಬೇಕು. ಅದೇ ಥರ ಇದು ದೊಡ್ಡ ದೊಡ್ಡ ಗುಡ್ಡೆ ಮೇಲೆ ಮತ್ತು ಏನೋ ಮೌಂಟೇನ್ ಮೇಲೆಲ್ಲ ತುಂಬ ಜನ ಮನೆ ಕಟ್ಟಿದ್ದಾರೆ, ಸಿಂಗಲ್ ಸಿಂಗಲ್ ಅಂಗಡಿ ಇರೋದು. ಅಲ್ಲಿ ಬಂದ್ಬಿಟ್ಟು ಕರೆಂಟ್ ಗಿರೆಂಟ್ ಏನೂ ಇಲ್ಲ, ಅಷ್ಟು ತುಂಬ ಇದರಲ್ಲಿ ಅವರು ಇನ್ನ ಗಂಟ ವಾಸಿ ಮಾಡ್ತಿದ್ದಾರೆ. ಬಟ್ ಇಲ್ಲಿಗೆ ನಾನು ಹೆಂಗೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಆದಷ್ಟು ನಾನು ಇಲ್ಲಿಂದ ಬ್ಯಾಂಗ್ಳೂರಿಂದ ನಾನು ಬಸ್ಸಲ್ಲಿ ಹೋಗಿದ್ದೀನಿ. ನನಗೆ 1.5 ಡೇಸ್ ಏನಾಯಿತು ನಾನು Visakhapatnam ರೀಚ್ ಆಗೋಕ್ಕೆ. ಬೈ ಚಾನ್ಸ್ ನೀವೇನಾದರೂ ಹೋಗ್ತೀನಿ ಅಂತೇಳಿ ಪ್ಲ್ಯಾನ್ ಮಾಡಿದರೆ ಆದಷ್ಟು ನೀವು ಬೇಗ ಹೋಗಿ ಇದು ಮಾಡ್ಕೊಳ್ಳಿ. ಬಟ್ ಇಲ್ಲಿ ಹೋಗುವಂಥ ಸಂಡೇ ಮಾತ್ರ ಹೋಗ್ಕೋಬೇಡಿ. ಸಂಡೇ ಬಂದು ಸಿಕ್ಕಾಪಟ್ಟೆ ಜನ ಜಾಸ್ತಿ ಇರ್ತಾರೆ. ಬಟ್ ನೀವೇನಾದ್ರು ವೀಕ್ ಡೇಸಲ್ಲಿ ಹೋಗಿ, ಅದು ಹೋಗಂಗಿದ್ರೆ ನಿಮಗೆ ಮೆಜೆಸ್ಟಿಕಲ್ಲ 1:30ಗೆ ಇದೆ ಡೈರೆಕ್ಟು Visakhapatnam ಬಂದ್ಬಿಟ್ಟು ಟ್ರೈನು. ಆ ಟ್ರೈನ್ ಹತ್ತಿರ ಅಲ್ಲಿಂದ ನೀವು ಇಳಿದ್ಬಿಟ್ಟು ಡೈರೆಕ್ಟು ಟ್ರೈನ್ ಏನು ಮೆಟ್ರೋ ಸ್ಟೇಷನಿಂದನೇ ನಿಮಗೆ ಬೋರಾ ಕೇವ್ಗೆ ಟ್ರೈನ್ ಅಂತ ಕೇಳಿದ್ರೆ ಅದು ನಿಮಗೆ ಇದು ಮಾಡ್ತಾರೆ. ಅಲ್ಲಿಂದ ನಿಮ್ಗೆ ಹೋಗಿ ತುಂಬ ತುಂಬ ಹತ್ರ ಆಗುತ್ತೆ. ಮಿಸ್ ಮಾಡಿಲ್ಲದೆ ಹೋಗಿ. ಯಾಕಂದರೆ ಇದು ನಾನು ಮಾಡ್ತಿರೋದು ಒಂದು ಆದಷ್ಟು ತುಂಬ, ಯಾಕಂದ್ರೆ ತುಂಬ ಲೆಂತಿ ಹೋಗಬೇಡ, ಲೆಂತಿ ಹೋದರೆ ನಿಮಗೂ ನೋಡೋಕ್ಕೆ ತುಂಬ ಬೋರ್ ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ನಾನು ತುಂಬ ಇದನ್ನ ಸ್ಪೀಡ್ ಮಾಡಿ ನಿಮ್ಗೆ ತೋರಿಸ್ತಿದ್ದೀನಿ. ಮಿಸ್ ಮಾಡಿಲ್ಲದೆ ನೋಡಿ. ಅದೇ ಥರ ನೀವು ಏನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಅದೇ ಥರ ಇಲ್ಲೊಂದು ಪ್ಲೇಸ್ ಅಂತ ಇದೆಯಲ್ವ, ಇದು ಆಲ್ರೆಡಿ ಬಂದು 1986 ಏನೋ ಕೇವ್ ಬಂದು ಸ್ಟಾರ್ಟ್ ಆಗಿರೋದು. ಅವಾಗಿಂದ ಇವಾಗನೂ ಟಾಪ್ ಮೇಲೆ ರೀಚ್ ಮೇಲ್ಗಡೆಯಿಂದ ಕೆಳಗಡೆ ಇನ್ನ ಗಂಟ ನೀರು ಸುರಿತಿದೆ. ಅದು ಬಂದು ಆಯುರ್ವೇದ ನೀರು ಅಂತ ಹೇಳಿ ಕರೀತಾರೆ. ಅದು ನೀರು ಬಂದು ನಾನು ಆಲ್ರೆಡಿ ಕುಡಿದು ನೋಡಿದ್ದೀನಿ ಹೆಂಗಿದೆ ಅಂದ್ಬಿಟ್ಟು. ನೀವೇನಾದ್ರು ಅಲ್ಲಿಗೆ ಹೋಗ್ಬೇಕು, ಎಂಜಾಯ್ ಮಾಡ್ಬೇಕಂದ್ರೆ ಮಿಸ್ ಮಾಡಿಲ್ಲದೆ ವಿಡಿಯೋ ಫುಲ್ ಎಂಡ್ ಗಂಟ ನೋಡಿ, ತುಂಬ ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ. ಬಟ್ ನಾನು ಹೋದ ಟೈಮ್ ಬಂದು ಸಿಕ್ಕಾಪಟ್ಟೆ ಜನ ಇದ್ರು. ಮತ್ತೆ ಇಲ್ಲೂ ಬಂದು ಟೆಂಟ್ ಎಲ್ಲ ಹಾಕೋ ಥರ ಇದೆ. ಬಟ್ ನಾನು ಈ ಟೈಮ್ ಬಂದ್ಬಿಟ್ಟು ಟೆಂಟ್ ಅದೆಲ್ಲ ಏನು ನೋಡಿಲ್ಲ. ಮತ್ತೆ ಬಂದು ಟೆಂಟ್ ಎಲ್ಲ ಹಾಕ್ಬಿಟ್ಟು ಮತ್ತೆ ಫೈರ್ ಕ್ಯಾಂಪ್ ಎಲ್ಲ ಇದು ಮಾಡ್ತಾರೆ. ಅದು ತುಂಬ ತುಂಬ ಚೆನ್ನಾಗಿದೆ ಪ್ಲೇಸ್ ಬಂದು. ಬಟ್ ಅದೇ ಥರ ಇನ್ನೊಂದು ಏನಂತಂದ್ರೆ, ನಾವು ಊಟಿ ಕೊಡೈಕೆನಾಲ್ ಇದ್ರೆ ಏನು ನಿಮಗೆ ಅದು ಚಿಲ್ನೆಸ್ ಫೀಲ್ ಬರುತ್ತೋ ಅದೇ ಥರ ಇಲ್ಲೂ ಸೇಮ್ ಅದೇ ಕ್ಲೈಮೇಟು, ಅದೇ ಥರ ನೋಡೋಕೆ ಅಷ್ಟು ಸೂಪರ್ ಆಗಿದೆ ಪ್ಲೇಸಸ್ ಬಂದು. ನೀವೇನಾದ್ರು ನಾನು ಕೊಡೈಕೆನಾಲ್ಗೆ ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ, ಎಲ್ಲೆಲ್ಲೋ ಸುತ್ತಾಡೋ ಬದಲು ಇಲ್ಲಿ ಒಂದ್ಸತಿ ಹೋಗಿ, ಬಟ್ ಅದೇ ಥರ ಏನಂತಂದರೆ ಇಲ್ಲೂ ತುಂಬ ತುಂಬ ಪ್ಲೇಸಸ್ ತುಂಬ ಎಕ್ಸ್ಪ್ಲೋರ್ ಮಾಡೋದಿದೆ. ಅದೇ ಥರ ಟೆಂಟ್ ಹಾಕೋ ಥರ ಫೈರ್ ಕ್ಯಾಂಪ್ ಇದೆ. ಮತ್ತೆ ಬಂದ್ಬಿಟ್ಟು ಇಲ್ಲೂ ತುಂಬ ಒಂದು ಜೋಗ್ ಫಾಲ್ಸ್ ಒಂದಿದೆ. ಅದು ಬಂದು ತುಂಬ ತುಂಬ ಅಲ್ಟಿಮೇಟ್. ಸೇಮ್ ಇಲ್ಲಿ ಬೋರಾ ಕೇವಿಗೆ ಬಂದು ಒಂದು 50 ಮೀಟರ್ ಇದ್ದರೆ ಅಲ್ಲಿಂದ ಅಲ್ಲಿಗೆ ಒಂದು 500 ಮೀಟರ್ ಇರುತ್ತೆ. 500 ಮೀಟರ್ ಹತ್ರ ಹೋಗ್ಬಿಟ್ರೆ ಮೇಲ್ಗಡೆಯಿಂದ ಕೆಳಗಡೆ ಗಂಟ ಅಷ್ಟು ಸಿಕ್ಕಾಪಟ್ಟೆ ಜೋಗ್ ಫಾಲ್ಸ್ ಇದೆ. ಅದು ಸೂಪರ್ ಆಗಿದೆ. ಬಟ್ ಆದಷ್ಟು ಈ ಟೈಮ್ ನಾನು ಹೋಗಿದ್ದು ಬಂದು ಹೋಗಿದ್ದೀನಿ, ಬಟ್ ಆದಷ್ಟು ನನ್ನ ಕೈ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮು ಇನ್ನೊಂದು 3 to 4 months ಆದಮೇಲೆ ಹೋಗ್ತಾ ಇದ್ದೀವಿ. ಆಗ ಹೋಗ್ಬೇಕಾದ್ರೆ ಅದು ನಾನು ನಿಮಗೆ ಆದಷ್ಟು ರಾತ್ರಿ ಅಲ್ಲಿರೋ ಟೆಂಟು, ಅಲ್ಲಿರೋ ಕ್ಲೈಮೇಟ್. ಈಗ ಆಲ್ರೆಡಿ ನಾವು ಬಂದು ಬೊರಾ ಕೇವ್ ಅಂತೇಳಿ ಸ್ಟಾಪ್ ಆಗಿದ್ದೀವಿ. ಯಾಕಂದ್ರೆ ಆಲ್ರೆಡಿ ನನಗೆ ಇಲ್ಲಿ ಗೊತ್ತಿಲ್ಲ ಹೆಂಗೆ ಬರ್ಬೇಕಂದ್ಬಿಟ್ಟು. ಈಗ ಇಲ್ಲಿ ಯಾವುದೋ ಒಂದು ಸ್ಟಾಪ್ ಹೇಳಿದ ನನ್ನ ಪಕ್ಕ ಕೂತಿದ್ರಲ್ಲ ಒಬ್ರನ್ನ, ಅವ್ರು ಹೇಳಿದ್ರು. ಈಗ ಆಲ್ರೆಡಿ ಇಲ್ಲಿಂದ ನಾನು ಶೇರ್ ಆಟೋ ಮಾತಾಡಿ ಬಟ್ ಇಲ್ಲಿಂದ ಹೋಗ್ಬೇಕು. ಬಟ್ ಕ್ಲೈಮೇಟ್ ಮಾತ್ರ ಅಲ್ಟಿಮೇಟ್ ಆಗಿ ಸೂಪರ್ ಆಗಿದೆ. ಬಟ್ ಏನಂತಂದರೆ ಇಲ್ಲಿ ಬಂದು ಈಗ ಫುಲ್ ಫಾಗ್ ಹೊಡಿತಿದೆ. ಬಟ್ ಅದರಿಂದ ತುಂಬ ತುಂಬ ಕಷ್ಟ ಇದೆ ಹೋಗೋಕ್ಕೆ. ಬಟ್ ಹಿಂಗೆ ಅಲ್ಲಿ ಬೋರಾ ಕೇವ್ ಹತ್ರ ಹೋದ್ಮೇಲೆ ಅಲ್ಲಿ ಜನ ಇದ್ದಾರಾ ಇಲ್ವೋ ಅಂತ ಗೊತ್ತಿಲ್ಲ. ಬಟ್ ಇಲ್ಲಾಂದ್ರೆ ನಾನು ಇಲ್ಲೇ ಸ್ಟೇ ಮಾಡಬೇಕಾಗುತ್ತೆ. ಆದಷ್ಟು ಟ್ರೈ ಮಾಡಿ ನೋಡ್ತೀನಿ ಅಲ್ಲಿ ಇವತ್ತು ಹೋಗೋಕ್ಕಾಗುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು. ಬೈ ಚಾನ್ಸ್ ಇವತ್ತೇನಾಗಿಲ್ಲ ಅಂದರೆ ನಾನು ಇಲ್ಲೇ ಎಲ್ಲ ಸ್ಟೇ ಮಾಡಿಬಿಟ್ಟು ಅರ್ಲಿ ಮಾರ್ನಿಂಗ್ ನಾಳೆ ಹೋಗೋಕೆ ಟ್ರೈ ಮಾಡ್ತೀನಿ. ಬಟ್ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ, ಕೇಳಿ ನೋಡೋಣ. ಯಾಕಂದರೆ ಈಗ ನಾನು ಬಂದು ಶೇರ್ ಆಟೋ ಬಂದು ಮಾತಾಡಿದ್ದೀನಿ. ಅದು ಇಲ್ಲಿಂದ ಮ್ಯಾಕ್ಸಿಮಮ್ ಒಬ್ಬರಿಗೆ ಅಂದ್ಬಿಟ್ಟು 300 ರುಪೀಸ್ 400 ರುಪೀಸ್ ಕೇಳ್ತಾರೆ. ನಾನೇನೋ ಸ್ವಲ್ಪ ತೆಲುಗುದಲ್ಲಿ ಅವ್ರ ಹತ್ರ ಮಾತಾಡಿ ಗೀತಾಡಿ ಏನೋ ಸ್ವಲ್ಪ ಅಡ್ಜಸ್ಟ್ ಮಾಡಿ 300ಗೆ ನಾನು ಇಲ್ಲಿ ಆಟೋ ರೇಟ್ ಮಾತಾಡಿದ್ದೀನಿ. ಇಲ್ಲಿಂದ ತುಂಬ ಜನ ಹೋಗ್ತಾರೆ. ಬಟ್ ಇಲ್ಲಿ ನೋಡ್ಬೋದು ಒಂದು ಆಫ್ ರೋಡ್ ಇರುತ್ತೆ. ಯಾಕಂದ್ರೆ ಒಂದೇ ರೋಡ್ಗೆ ಹೋಗ್ಬೇಕು, ರಿಟರ್ನ್ ಒಂದೇ ರೋಡ್ಗೆ ಬರಬೇಕು. ಕಟ್ಟು ಹೊಡೆಯೋಕೆ ಅಷ್ಟು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಯಾಕಂದ್ರೆ ಟೂ ವೀಲರು ಕಾರಲ್ಲಿ ಹೋಗ್ಬೇಕಾದ್ರೆ ಈಸಿಯಾಗಿ ಹೋಗ್ಬಿಡ್ಬೋದು. ಈ ದೊಡ್ಡ ದೊಡ್ಡ ಬಸ್ಸೆಲ್ಲ ಟ್ರೈನು ಯೂಟರ್ನ್ ಹೊಡಿತಾರಲ್ವ, ಅದು ಸಿಕ್ಕಾಪಟ್ಟೆ ಕಷ್ಟ ಇದೆ. ಈ ಚಾನ್ಸ್ ಇದು ನಾನು ಇದನ್ನ ಚೂರು ಮುಂದೆ ಹೋಗ್ಬಿಟ್ಟು ಕೆಳಗಡೆ ಇಳಿದು ಬಂದು ವಿಡಿಯೋ ಮಾಡೋಣ ಅಂತ ಹೋಗ್ಬೇಕಾದ್ರೆ ಆ ಕಲ್ಲೊಂದು ಹಾಕಿದ್ರು. ಒಂದು ತೋರಿಸ್ತೀನಿ ನೋಡಿ. ಆ ಕಲ್ ಮೇಲಿಂದ ಬ್ರೇಕ್ ಬಂದು ಕಂಟ್ರೋಲ್ ಮಾಡೋಕ್ಕಾಗಿಲ್ಲದೆ ಫುಲ್ಲು ಕೆಳಗಡೆ ಒಂಥರ ಇಳ್ಕೊಂಡು ಹೋಯ್ತು. ಅದು ಇಳ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಕೈಗೆ ನಾವು ಇದು ಮಾಡೋಕ್ಕಾಗಲಿಲ್ಲ. ಆದಷ್ಟು ಅದನ್ನ ನಿಮಗೆ ನನ್ನ ವಿಡಿಯೋ ಅದು ಫುಲ್ ಹಿಂದೆಗಡೆ ಹೋಗಿರೋದು ತೋರ್ಸೋಕ್ಕಾಗಲಿಲ್ಲ. ಯಾಕಂದರೆ ಆದಷ್ಟು ಅದು ವೀಡಿಯೋಸ್ ಎಲ್ಲ ನಮ್ಗೆ ತೋರ್ಸೋಕಂದ್ರೆ ನಮ್ಮ ಮನೇಲಿ ಇರೋರು ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ಟೈಮ್ ಎಲ್ಲೂ ನಮ್ಮನ್ನ ಕಳ್ಸೋದೇ ಇಲ್ಲ. ಏನಕ್ಕಂತಂದ್ರೆ ಏನೋ ಒಂದು ಆಯಿತು, ಏನೋ ಒಂದು ಹೆಚ್ಚು ಕಡಿಮೆ ಆಯಿತು ಅಂದ್ರೆ ನಾನು ಏನು ಮಾಡಲಿ ಅಂತ ಹೇಳ್ಬಿಟ್ಟು ತುಂಬ ತುಂಬ ಅವರು ಗಾಬರಿ ಆಗ್ತಾರೆ. ಬಟ್
ಗಾಬರಿಗೋಸ್ಕರ ಆದಷ್ಟು ನಾನು ಒಂದೊಂದು ಚೂರು ಚೂರು ವೀಡಿಯೋಸ್ ಎಲ್ಲ ತುಂಬ ತುಂಬ ಟ್ರಕ್ಕಿಂಗ್ ಹೆಂಗೆಷ್ಟು ಥ್ರಿಲ್ಲಾಗಿದೆ ಅಷ್ಟು ಥ್ರಿಲ್ಲಾಗಿದೆ ನೋಡಿ. ಅದಕ್ಕೆ ಕಲ್ಲು ಇಡ್ತಾರಲ್ವಾ, ಆ ಕಲ್ಲು ಮೇಲ್ಗಡೆನ ಆ ಟೈರ್ ಹತ್ತಿ ಕೆಳಗಡೆ ಹೋಗಿರುತ್ತೆ. ಅದು ಆದಷ್ಟು ನಾನು ನಿಮಗೆ ತೋರಿಸ್ಲಿಲ್ಲ ನಾನು, ಯಾಕಂದ್ರೆ ಅದನ್ನ ನಮ್ಮ ಮನೇಲಿ ಅವ್ರು ನೋಡಿದ್ರೆ 100% ಎಲ್ಲೂ ಕಳ್ಸೋದೇ ಇಲ್ಲ ಒಬ್ಬನೇ ಆಗಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ನಮ್ಮ ತಮ್ಮ ಬೇರೆ ಬಂದಿಲ್ಲ, ನಾನು ಒಬ್ಬನೇ ರೀಚ್ ಆಗಿರೋದು. ಬಟ್ ಸಿಕ್ಕಾಪಟ್ಟೆ ಟಯರ್ಡು, ಬಟ್ ಎಲ್ಲ ಪ್ರಾಬ್ಲಮ್ ಎಲ್ಲ ನಾವು ಸಾಲ್ವ್ ಮಾಡ್ಕೊಂಡು ಹೋಗಿ ಆದಷ್ಟು ವೀಡಿಯೋ ಮಾಡಿದ್ದೀವಿ. ತುಂಬ ಜನ ನೋಡ್ತಾ ಇರ್ತೀರಾ, ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರೂ ಶೇರ್ ಮಾಡಿ. ಹಂಗೆ ನಿಮ್ಮ ಕೈ ಹಂಗೆ ಆಗೋಕ್ಕಾಗಲ್ಲ, ಯಾಕೋ ನಾನು ಶೇರ್ ಮಾಡ್ಬೇಕಂತಂದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ಲಿಂಕ್ನ ತೊಗೊಂಡೋಗ್ಬಿಟ್ಟು ನಿಮ್ಮ ವಾಟ್ಸಪ್ ಇದ್ರಲ್ಲಿ ಮಾತ್ರ ಸ್ಟೇಟಸಲ್ಲಿ ಮಾತ್ರ ಪೇಸ್ಟ್ ಮಾಡಿ ಸಾಕು. ಆದಷ್ಟು ಅವ್ರು ನೋಡೋರಾದರೂ ನೋಡಿ ಈ ಥರ ಒಂದು ಪ್ಲೇಸ್ ಇದೆ, ಅವ್ರೇನಾದ್ರು ಬೇರೆ ಕಡೆ ಎಲ್ಲ ಪ್ಲ್ಯಾನ್ ಮಾಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ಇದಾಗುತ್ತೆ. ಬಟ್ ಇದ್ರದ್ದು ಬಜೆಟ್ ಬಂದು ನಾನು ನಿಮಗೆ ಲಾಸ್ಟ್ ವೀಡಿಯೋ ಎಂಡಲ್ಲಿ ಹೇಳ್ತೀನಿ ಎಷ್ಟು ಬಜೆಟ್ ಆಗಿದೆ ಏನಂತ ಹೇಳ್ಬಿಟ್ಟು. ಆದರೆ ಇದು ನಾವು ಬಂದು ಈವ್ನಿಂಗ್ ಟೈಮ್ ಒಂದು 4:30 5 o'clock ಇದು ನಾವು ಬಂದು ಶೂಟ್ ಮಾಡ್ತಿರೋದು. ಅದೇ ಥರ ಈವ್ನಿಂಗಲ್ಲಿ ನೈಟ್ ಟೈಮಲ್ಲಿ ಹೋಗಿ ನಾನು ನೋಡಿರ್ತೀನಿ ಅಲ್ಲಿ, ಮತ್ತು ಅಲ್ಲಿ ಹೆಂಗಿರೋದು ಅಂದ್ಬಿಟ್ಟು ಅದು ನಿಮ್ಗೆ ಚೂರು ಇದರಲ್ಲಿ ಫುಲ್ ಎಂಡಿಂಗಲ್ಲಿ ಗೊತ್ತಾಗುತ್ತೆ. ಮತ್ತು ನಾನು ಅಲ್ಲೋಗಿ ಲಾಸ್ಟಲ್ಲಿ ಹೆಂಗೆ ಸಿಕ್ಕಾಕೊಂಡಿದ್ದೀನಿ ಮತ್ತು ಅಲ್ಲಿಂದ ನಾನು ಹೆಂಗೆ ಆಚೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಆದಷ್ಟು ನಿಮಗೆಲ್ಲ ವಿಡಿಯೋ ಗೊತ್ತಾಗುತ್ತೆ. ಯಾಕಂದರೆ ಇಲ್ಲಿಂದ ಹೋಗೋದು ತುಂಬ ತುಂಬ ಟಫ್ ಇದೆ. ಯಾಕಂದರೆ ಸಂಡೇ ಹೋದರೆ ಮಾತ್ರ ಇಲ್ಲಿಗೆ ಬಂದು ಅಷ್ಟು ಕಷ್ಟ ಇರುತ್ತೆ. ಯಾಕಂದರೆ ಹೋಗೋಕ್ಕೆ ಇಲ್ಲಿಂದ ನಮಗೆ 3 to 4 hours ಆಗುತ್ತೆ, ಮತ್ತೆ ಬರೋಕ್ಕೆ 3 to 4 hours ಆಗುತ್ತೆ. ಯಾಕಂದರೆ ಆ ಬೆಟ್ಟ ಇಳಿಯೋಕ್ಕೆ 4 ಅವರ್ಸ್ ಆಗುತ್ತೆ, ಮತ್ತು ಹತ್ತಕ್ಕೂ 4 ಅವರ್ಸ್ ಆಗುತ್ತೆ. ಅದು ಬಿಟ್ಟು ಮತ್ತೆ ನಮ್ಮದು Visakhapatnam ಇಳಿದ್ಬಿಟ್ಟು ಬಸ್ ಸ್ಟಾಪಲ್ಲಿ ಕಾಂಪ್ಲೆಕ್ಸಲ್ಲಿ ಇಳಿದ್ಬಿಟ್ಟು ಕಾಂಪ್ಲೆಕ್ಸಿಂದ ನನಗೆ ಇಲ್ಲಿ ಬೋರೋಕೆ ಬರೋಕ್ಕೆ 150 ಕಿಲೋಮೀಟ್ರ್ ಇದೆ. ನನಗೆ ಬಂದು ಟೋಟಲಿ 150 ಕಿಲೋಮೀಟ್ರ್ ಇದೆ. ಅದೇ ಬಂದು ನನಗೆ ತುಂಬ ತುಂಬ ಇನ್ನೂ ಚಾಲೆಂಜಿಂಗ್ ಆಗಿದ್ದಿದ್ದು. ಯಾಕಂದರೆ ಇಲ್ಲಿಂದ ನಾನು ಮಾರ್ನಿಂಗ್ ಇದು evening afternoon 3:30 4 o'clock bus ಹತ್ತಿದ್ದೀನಿ, ರಾತ್ರಿ ಫುಲ್ಲು ಟ್ರಾವೆಲ್ ಮಾಡಿದ್ದೀನಿ. ಅದು ನಾನು ಇಲ್ಲಿ 3:30 ಬಸ್ ಹತ್ತದವನು ಮಾರನೇ ದಿನ ಮಧ್ಯಾಹ್ನ 12:30ಗೆ ರೀಚ್ ಆಗಿದ್ದೀನಿ. ಎಲ್ಲಿಗೆ? Visakhapatnam. ಮತ್ತು ಅಲ್ಲಿಂದ ರೀಚ್ ಆಗಿ ಮತ್ತು ಅಲ್ಲಿಂದ ಹೋಗಿ ನಾನು ವೆಯ್ಟ್ ಮಾಡಿ ಮತ್ತು ಅಲ್ಲಿಂದ ನನಗೆ ಬಸ್ಸೇ ಸಿಗಲಿಲ್ಲ. ಮತ್ತು ಅಲ್ಲಿ ನನಗೆ 3:30 ಬಸ್ ಸಿಕ್ತು. ನಾನು 3:30ಯಲ್ಲಿ ಬಸ್ ಹತ್ತಿದ್ಮೇಲೆ 2:30 ಬಸ್ ಹತ್ತಿದ್ಮೇಲೆ ಮತ್ತು ಅಲ್ಲಿಂದ ನಾನು ಬಂದು ಇಲ್ಲಿ ಬಂದು ಸಿಕ್ಕಾಕೊಂಡೆ. ಇಲ್ಲಿ ಬಂದಮೇಲೆ ಇಲ್ಲಿ ತುಂಬ ತುಂಬ ಕಷ್ಟ ಇತ್ತು. ಯಾಕಂದರೆ ಆಟೋ ಆ ಕಡೆ ಮೂವ್ ಆಗ್ತಿಲ್ಲ, ಈ ಕಡೆ ಮೂವ್ ಆಗ್ತಿಲ್ಲ.
ಸಾರಿ, ಯಾಕಂದ್ರೆ ಅದು ಒಂದು ನನಗೆ ಕ್ಲೀನಾಗಿ ಕೇಳಿಸಿಲ್ಲ. ಏನಂದ್ರೆ ಅದು ಮೈಕಲ್ಲಿ ಒಂದು ಚಾರ್ಜ್ ಹೋಗ್ಬಿಟ್ಟಿದೆ. ಯಾಕಂದ್ರೆ ಹೊಸ ಮೈಕ್ ತಗೊಂಡಿದ್ದೀನಿ, ಯಾಕಂದ್ರೆ ಬ್ಲೂಟೂತ್ ಹೆಂಗಾಗುತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲದೆ ತಗೊಂಡಿದ್ದೀನಿ. ಬಟ್ ಅಲ್ಲಿಗ ನಾನು ಬೋರಾ ಕೇವ್ ಹತ್ರ ಬಂದಿದ್ದೀನಿ. ಇಲ್ಲಿ ಬಂದು ಆಲ್ರೆಡಿ ಫುಲ್ಲು ಕತ್ಲು ಆಗ್ತಾನೆ ಇದೆ ರಾತ್ರಿ ಟೈಮ್. ಯಾಕಂದ್ರೆ ತುಂಬಾ ಜನ ಇಲ್ಲಿದ್ದಾರೆ, ನೀವು ನೋಡ್ಬೋದು. ನೋಡಿ ಎಷ್ಟು ಬಸ್ಗಳಿದೆ. ಬಟ್ ಏನಂದ್ರೆ ಇದು ಒಂದು ನಾವು ಈ ಊಟಿ ಕೊಡೈಕೆನಾಲ್ ಹೋದ್ರೆ ಹೆಂಗ್ ಫುಲ್ ಜಿಗ್ಜಾಗ್ ಬರುತ್ತೋ ಸೇಮ್ ಅದೇ ತರನೇ ಇದೆ ಪ್ಲೇಸಸ್ ಬಂದಿದೆ. ನಾನ್ ಬಂದು ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಂದು ಬಸ್ ಹತ್ತಿರೋದು. 3 ಗಂಟೆ ಬಸ್ ಹತ್ತಿದ್ಮೇಲೆ ನನ್ನ ವೈಜಾಕಲ್ಲಿ ತಗೊಬಂದು 12:30 ಬಿಟ್ಟ. ಅಲ್ಲಿ ಬಂದು ನಾನು ವೆಯ್ಟ್ ಮಾಡಿ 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 ಬಸ್ಸೇ ಸಿಗ್ಲಿಲ್ಲ. ಮತ್ತೆ ಲಾಸ್ಟಿಗೆ ಬಸ್ ಸಿಕ್ತು, ಅಲ್ಲಿಂದ ಬಂದೆ. ಬಟ್ ಅಲ್ಲಿಂದ ಒಂದು ಫಾರೆಸ್ಟ್ ಒಂದು ಏರಿಯಾ ಒಂದು ಬಂತು ನೋಡಿ, ನಿಜ ಹೇಳ್ತು ನೋಡಿ, ಅದು ಅಲ್ಟಿಮೇಟ್ ಜಾಗ ಅದು. ನನಗೆ ಗೊತ್ತಾಗಿ ನೀವೆಲ್ಲ ತುಂಬಾ ಜನ ಬಂದ್ಬಿಟ್ಟು ನಾನು ಬೇರೆ ಬೇರೆ ಕಡೆ ಹೋಗ್ತೀನಿ, ಕೊಡೈಕೆನಾಲ್ ಹೋಗ್ತೀನಿ, ಊಟಿಗೆ ಹೋಗ್ತೀನಿ, ಅಲ್ಲಿ ಇಲ್ಲಿ ಏನೇನೋ ಪ್ಲಾನ್ ಮಾಡ್ತಿರಲ್ಲ, ಅಲ್ಲಿಗಿಂತ ಒಂದ್ಸತಿ ಇಲ್ಲಿ ಬಂದು ನೋಡಿ. ಫುಲ್ ಜಾಮ್ ಆಗ್ಬಿಟ್ಟಿದೆ.
ಬಟ್ ಇಲ್ಲಿ ಸೂಪರ್ ಆಗಿದೆ ಪ್ಲೇಸ್ ಬಂದು. ಅದೇ ತರ ನಾನು ಬೈ ಚಾನ್ಸ್ ಆದ್ರೆ ನಾನು ಇಲ್ಲೇ ಇವತ್ತು ಸ್ಟೇ ಮಾಡೋಣ ಅಂತಿದ್ದೀನಿ. ಬಟ್ ಇಲ್ಲಿ ರೂಮ್ ಟಿಕೆಟ್ ಹೆಂಗೆ ಏನಂತ ಏನು ಗೊತ್ತಿಲ್ಲ ನನ್ಗೆ. ತುಂಬಾ ಕೆಳಗಿಂದ ನಡ್ಕೊಂಡ್ ಬರ್ತಾ ಇದ್ದೀನಿ. ಬಟ್ ಅಲ್ಲೊಬ್ರು ಅಣ್ಣ ಬಂದ್ರು, ಅವ್ರು ನನ್ಗೆ ಆದಷ್ಟು ತುಂಬಾ ತುಂಬಾ ಹೆಲ್ಪ್ ಮಾಡಿದ್ರು. ಯಾಕಂದ್ರೆ ಇಲ್ಲಿ ಎಷ್ಟು ದೂರ ಬರಕ್ಕೋಸ್ಕರ. ಏನಕ್ಕೆ ಕಲ್ಲಿಡ್ತಾರೆ ಅಂದ್ರೆ ಎಲ್ಲ ಫುಲ್ ಒಂದು ಫುಲ್ ಡೌನ್ ಅಲ್ಲಿ ಇದೆ. ಡೌನ್ ಅಲ್ಲಿ ಇರೋದ್ರಿಂದ ಅವ್ರವ್ರ ಗಾಡಿ ಬಂದ್ಬಿಟ್ಟು ದೊಡ್ಡ ದೊಡ್ಡ ಕಲ್ಲು ಇಡ್ತಾರೆ. ಕಲ್ಲಿಟ್ರೆ ಬಂದು ಇನ್ನೊಂಚೂರು ಕ್ಲೀನ್ ಆಗಿ ಕಾಣಿಸುತ್ತೆ, ಇದು ಸಾರಿ ಗಾಡಿ ಕೆಳಗಡೆ ಡೌನ್ಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು. ಈಗ ನೋಡಿ ಬೋರಾ ಕೇವ್ ಹತ್ರ ಹೋಗ್ತಾ ಇದೀವಿ. ಈಗ ಅಲ್ಲಿಗೆ ಹೋದ್ರೆ ಒಳಗಡೆ ಅಲೋ ಮಾಡ್ತಾರ ಇಲ್ವಾ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಬಂದು ನನಗೆ ಗೊತ್ತಾಗಿ ಒಂದು 2000 3000ಕ್ಕಿಂತ ಗಾಡಿಗಳು ಜಾಸ್ತಿನೇ ಇದೆ. ಬಟ್ ನಮ್ಮ ತಮ್ಮ ಬರ್ಬೇಕಂತ ಪ್ಲಾನ್ ಮಾಡಿದ್ದ, ಬಟ್ ಆದಷ್ಟು ಅವ್ನ ಕೈಗೆ ಬರಕ್ಕಾಗ್ಲಿ. ಏನಂದ್ರೆ ಗೊತ್ತಿರೋರೊಬ್ರು ಒಬ್ರಿಗೆ ಏನೋ ಅವ್ರ ಮಗಳಿಗೆ ಒಂದು ಬರ್ಡೇ, ಬಟ್ ಅದರಿಂದ ಕರಿತಾನೆ ಇದ್ರು, ತುಂಬಾ ಹೋಗಕ್ಕಾಗ್ಲಿ ಅಂದ್ಬಿಟ್ಟು ಅವ್ನು ಅಲ್ಗೋಗ್ಬಿಟ್ಟ. ಬಟ್ ನೀವೇನೋ ಬರಂಗಿದ್ರೆ ನಾನಿದು ವಿಡಿಯೋದೆಲ್ಲ ಫುಲ್ ಕ್ಲೀನ್ ಆಗಿ ಹೇಳ್ತೀನಿ ನೀವು ಹೆಂಗ್ ಬರ್ಬೇಕು, ಬಟ್ ನಿಮ್ಗೆ ಯಾವ್ಯಾವ ರೂಟ್ ಇನ್ನ ಈಸಿ ಇರುತ್ತೆ, ಬೆಸ್ಟ್ ಇರುತ್ತೆ ಅಂತ ಹೇಳಿ. ಆದಷ್ಟು ನೀವು ಆ ಕಡೆ ರೂಟ್ ಇಂದ ಬರಕ್ ಟ್ರೈ ಮಾಡಿ. ನಿಮ್ದು ಓನ್ ವೆಹಿಕಲ್ ಅಂತೂ ಬರಕ್ ಹೋಗ್ಬೇಡಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಈ ಟ್ರಾಫಿಕ್ ಏನಾದ್ರು ನಿಮ್ ಗಾಡಿ ಏನಾದ್ರು ಸಿಕ್ಕಾಕೊಂಡ್ಬಿಟ್ರೆ ಇಲ್ಲೇ ನೀವು ಒಂದು 3 to 4 hours ಗಂಟೆ ವೇಟ್ ಮಾಡ್ಬೇಕಾಗುತ್ತೆ. ಬಟ್ ಅದೇ ತರ ನೋಡಿ ಫೈರ್ ಕ್ಯಾಂಪ್ ಎಲ್ಲ ಇದೆ. ಇವತ್ತು ರಾತ್ರಿ ನಮ್ ಫುಲ್ ಒಂದು ಒಂಥರ ಫುಲ್ ಮಜಾನೆ. ಫೈರ್ ಕ್ಯಾಂಪ್ ಅಲ್ಲಿ ಕುತ್ಕೊ ಊಟ ಇಲ್ಲ ಇಲ್ಲ ಮೀನು ನಾನ್ ವೆಜ್ ಏನೋ ಒಂದು ತಿನ್ಕೊಂಡು ಸಖತ್ತಾಗಿ ಇವತ್ತು ನಾವು ಎಂಜಾಯ್ ಮಾಡ್ತೀವಿ. ಬಟ್ ಇನ್ನೊಂದಂದ್ರೆ ಇದು ಪಾರ್ಟ್ ಬಂದು 4 ಬರುತ್ತೋ 5 ಬರುತ್ತೋ ಗೊತ್ತಿಲ್ಲ, ಎಷ್ಟು ಲೆಂತ್ ಆಗುತ್ತೋ ಅಂದ್ಬಿಟ್ಟು. ಆದಷ್ಟು ಮಿಸ್ ಮಾಡಿಲ್ದೆ ತುಂಬಾ ಅಡ್ವೆಂಚರ್ ಆಗಿರೋ ವಿಡಿಯೋಸ್ ಮಾಡ್ಬೇಕಂದ್ರೆ ಮಿಸ್ ಮಾಡಿಲ್ಲ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಹೆಂಗ್ ಬಂದಿದೆ ಅಂತಂದ್ರೆ ಇಲ್ಲಿಗೆ ನಾನು ಬಂದು ವಿಡಿಯೋದಲ್ಲಿ ನೋಡಿದ್ದೀನಿ ಪ್ಲೇಸಸ್ ಬಂದು ತುಂಬಾ ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಇಲ್ಲಿ. ಬಟ್ ಇಲ್ಲಿ ಬರ್ಬೇಕಾದ್ರೆ ನಾನ್ ಬಂದು ಅಲ್ಲಿಂದಾನೆ. ಬಟ್ ನೀವೇನಾದ್ರು ಬೈ ಚಾನ್ಸ್ ಟ್ರೈನ್ ಅಲ್ಲಿ ಬರ್ಬೇಕಂದ್ರೆ ಒಂದಿನ 2 ದಿನ ಮುಂಚೆನೆ ಹೋಗ್ಬಿಟ್ಟು Visakhapatnam ಎಷ್ಟೊತ್ತಿಗೆ ಟ್ರೈನ್ ಇದೆ ಅಂತ ಕೇಳ್ಕೊಳ್ಳಿ. ಯಾಕಂದ್ರೆ Visakhapatnam ಬಂದ್ಬಿಟ್ಟು ಆಫ್ಟರ್ನೂನ್ 12:30, 1 o'clock, 1:30 ಒಳಗಡೆ, ಮ್ಯಾಕ್ಸಿಮಮ್ 12 ಇಂದ 2 2 2 o'clock ಒಳಗಡೆನೆ ಬಂದ್ಬಿಡುತ್ತೆ. ನೀವು ಆ ಟೈಮ್ ಹೋದ್ರೆ ಮಾತ್ರ ನೀವು ಟ್ರೈನ್ ಬೇಕಾಗುತ್ತೆ. ಬಟ್ ಇಲ್ಲ ಟ್ರೈನ್ ಅಂತೂ ಹಿಡಿಯೋಕ್ಕಾಗಲ್ಲ. ಬಸ್ ಬರ್ಬೇಕಂದ್ರೆ ಸಿಕ್ಕಾಪಟ್ಟೆ ತೊಂದ್ರೆ. ಬಟ್ ನಾನಾದ್ರೆ 1500 ರುಪೀಸ್ ಕೊಟ್ಟು ಸ್ಲೀಪರ್ ಬಸ್ಸಲ್ಲಿ ಬಂದೆ, ಸ್ಲೀಪರ್ ಅಲ್ಲಿ, ಅದು AC ಇದ್ರಲ್ಲಿ. ತುಂಬಾ ಲಾಂಗ್ ಹೋಗ್ತಾ ಇದೀವಿ. ಅರೌಂಡ್ ಇದೆ ಒಂದು 1000 ಕಿಲೋಮೀಟರ್ ಹತ್ರ ಏನೋ ಬರುತ್ತೆ. ಮತ್ತೆ ಅಲ್ಲಿಂದ Visakhapatnam ಇಳಿದ್ಬಿಟ್ಟು ಮತ್ತೆ ಅಲ್ಲಿಂದ ನೀವು ಬಸ್ ಸ್ಟ್ಯಾಂಡ್ ಬರ್ಬೇಕಾಗುತ್ತೆ. ಅಲ್ಲಿಗೂ ಅಲ್ಲಿಗೂ ಬಸ್ ಸ್ಟ್ಯಾಂಡ್ ಬಂದೊಂದು 4 ಕಿಲೋಮೀಟರ್ಸ್ ಏನೋ ಬರುತ್ತೆ. ನಿಮ್ಗೆ ಒಂದು 4 ಕಿಲೋಮೀಟರ್ಸ್ ಬರುತ್ತೆ.
ನಿಮ್ಗೆ 4 ಕಿಲೋಮೀಟರ್ಸ್ ಬರುತ್ತೆ. ಅದು ನೀವು ಅಲ್ಲಿ ಬಂದ್ಮೇಲೆ ಅಲ್ಲಿ ನಿಮ್ಗೆ ವೈಜಾಗ್ ಬಸ್ ಸ್ಟಾಪ್ ಬರುತ್ತೆ. ಬಸ್ ಸ್ಟಾಪ್ ಹೆಸರು ಬಂದ್ಬಿಟ್ಟು ಕಾಂಪ್ಲೆಕ್ಸ್ ಅಂತ ಹೇಳಿ. ನೀವು ಆ ಕಾಂಪ್ಲೆಕ್ಸ್ ಹತ್ರ ಬಂದ್ರೆ ನಾನು ನಿಮ್ಗೆ ವಿಡಿಯೋದಲ್ಲಿ ಫಸ್ಟ್ ಎಲ್ಲ ತೋರಿಸ್ತೀನಿ. ನೀವು ಅಲ್ಲಿ ಬಂದ್ರೆ ಅಲ್ಲಿ ಬಸ್ ಬರುತ್ತೆ. ಆ ಬಸ್ ಹತ್ರ ನೀವು ನೇಚರ್ನ ಫುಲ್ ಎಂಜಾಯ್ ಮಾಡ್ಕೊಂಡು ಒಂದು ಬೆಟ್ಟದ ಮೇಲೆ ಒಂದು ಸಖತ್ತಾಗಿ ಸೂಪರ್ ಟ್ರಕ್ಕಿಂಗ್ ಇರುತ್ತೆ, ಅದನ್ನ ನೀವು ಎಕ್ಸ್ಪ್ಲೋರ್ ಮಾಡ್ಕೊಂಡ್ ಬರ್ಬೋದು. ಹಂಗಿಲ್ಲ ಅಂದ್ರೆ ನೀವು ಟ್ರೈನಲ್ಲಿ ಬರಂಗಿದ್ರೆ ಟ್ರೈನಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೋದು. ಏನಂದ್ರೆ ಇದೇ ಕೊಗೆ ಬಂದು ಆಟೋಮೆಟಿಕ್ ಆಗಿ ಏನೋ ಉದ್ಭೂತ ಆಗಿರೋ ಅಂತಾರಲ್ಲ, ಆ ತರ ಇದೆ. ಅದೇ ಬಂದ್ಬಿಟ್ಟು ಓನ್ ಆಗಿ ಬಂದು ಆಗಿರೋದು. ಬಟ್ ಇದ್ರ ಒಳಗಡೆ ಬಂದು ದೇವಸ್ಥಾನ ಒಂದಿದೆ. ಆ ದೇವಸ್ಥಾನ ಆದಷ್ಟು ಹೆಂಗೇನಂತ ಗೊತ್ತಿಲ್ಲ. ಬಟ್ ನಾನು ಇಲ್ಲಿ ಫಸ್ಟ್ ಟೈಮ್ ಬರ್ತಿರೋದು. ಬಟ್ ನೆಕ್ಸ್ಟ್ ಟೈಮ್ ಬರ್ಬೇಕಾದ್ರೆ ಆದಷ್ಟು ನಾನು ನಮ್ಮ ಫ್ಯಾಮಿಲಿಯಲ್ಲಿ ಇರೋರು ಎಲ್ಲರನ್ನ ಕರ್ಕೊಂಡ್ ಬರ್ಬೇಕಂತ ಟ್ರೈ ಮಾಡ್ತೀನಿ. ಯಾಕಂದ್ರೆ ನೀವು ಅನ್ನೋದು ಟ್ರೈನಿಗೆ ಬರಂಗಿದ್ರೆ 1000 ಅಲ್ಲ, ಸೊ ಇಷ್ಟು 600 700 ಏನೋ ಹೇಳಿದ್ರು ನನ್ಗೆ. ಈಗ ಇಲ್ಲಿ ಬಂದು ಟಿಕೆಟ್ ಕೌಂಟರ್ ಇದೆ, ಆದಷ್ಟು ನಾವು ಕೇಳೋಣ. ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ. ಅಡಲ್ಟ್ ಬಂದು 80 ರುಪೀಸು, ಚಿಲ್ಡ್ರನ್ಸ್ಗೆ 60 ರುಪೀಸು. ಮತ್ತೆ ಡಿಜಿಟಲ್ ಕ್ಯಾಮ್ರಾ ಏನೋ ವಿಡಿಯೋ ಮಾಡಂದ್ರೆ ಇದು 100 ಇದೆ. ಮತ್ತೆ ನಾವೀಗ ವಿಡಿಯೋನು ಮಾಡ್ಬೇಕು, ಅದು ಮಾಡ್ಬೇಕು. ಆದಷ್ಟು ಈಗ ನಮ್ಗೆ 180 ರುಪೀಸ್ ಬೈ ಚಾನ್ಸ್ ತಗೊಂತಾರೆ. ಈಗ ನಾವು ಅಲ್ಲಿ ಹೋಗ್ಬಿಟ್ಟು ಒಳಗಡೆ ಸೊ ಇಲ್ಲಿಂದ ನಮ್ಗೊಂದು ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಬಟ್ ನಾನು ಅನ್ಕೊಂಡ್ ಬಂದಿದ್ ಬಂದು ಇಲ್ಲ ಆದಷ್ಟು ಬರೋಷ್ಟೊತ್ತಿಗೆ ಎಲ್ಲ ಫುಲ್ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿ. ಬಟ್ ಏನಂದ್ರೆ ಸನ್ಲೈಟ್ ಹೊಡೆಯುತ್ತಲ್ವಾ, ಅದು ಇದ್ರ ಬೇರೆ ಹೊಡೆಯುತ್ತೆ, ಕಣ್ಣಿಗೆ ಏನು ಕಾಣಿಸಲ್ಲ. ಅದರಿಂದ ಮ್ಯಾಕ್ಸಿಮಮ್ ಇದ್ರಲ್ಲಿ ನನ್ನ ಫೇಸ್ ನನ್ಗೆ ಫುಲ್ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ. ಯಾಕಂದ್ರೆ ನಾನು ವಿಡಿಯೋನು ಮಾಡಬೇಕು, ಅಟ್ the same time ನಾನು ನಿಮ್ಮ ಹತ್ರನು ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂಚೂರು ನಾನು ಆ ಕಡೆಗೆ ಇದ್ ಮಾಡ್ತೀನಿ. ನೋಡಿ ಏನಂದ್ರೆ ಬಟ್ ಇಲ್ಲಿಗೆ ನಾನು ಬರ್ಬೇಕಂತ ಹೇಳಿದ್ ಬಂದು ಮಾರ್ನಿಂಗ್ ಟೈಮ್, ಆಫ್ಟರ್ನೂನ್ ಏನಾದ್ರು ಬಂದಿದ್ರೆ ಇನ್ನೊಂಚೂರು ಚೆನ್ನಾಗಿರ್ತಿತ್ತು, ನಾನು ಇನ್ನ ಕ್ಲಿಯರ್ ಆಗಿ ತೋರಿಸ್ಬೋದಾಗಿತ್ತು. ಬಟ್ ಇಲ್ಲೊಂದು ಬೋರ್ಡ್ ಒಂದು ಹಾಕಿದ್ದಾರೆ, ಇಲ್ಲಿ ಯಾವಾಗ ಆಗಿರೋದು ಏನಂತೇಳಿ. ಆದಷ್ಟು ಒಂದು ಫುಲ್ಲು ಆದಷ್ಟು ಒಂಚೂರು ನಿಮ್ಗೆ ಕ್ಲಿಯರ್ ಆಗಿ ಕಾಣೋ ತರ ನಾನು ಏನೋ ಒಂದು ಹೆಲ್ಪ್ ಟ್ರೈ ಮಾಡ್ತಿದ್ದೆ ಅದನ್ನ ಆದಷ್ಟು ನಿಮ್ಗೆ. ಬಟ್ ಅದಂತೂ ನನ್ನ ಕೈಗೆ ಅದ್ ಚಾನ್ಸಸ್ ಸಿಕ್ತಿಲ್ಲ ಮಾಡಕ್ಕೆ. ಬಟ್ ಅದು ಇಲ್ಲೊಂದು ಪ್ಲೇಸ್ ಅಂತ ಇರುತ್ತಲ್ವಾ, ಬಟ್ ಆ ಪ್ಲೇಸ್ ಅಂತೂ ಅಷ್ಟು ಚೆನ್ನಾಗಿದೆ. ಬಟ್ ನಿಜ ಹೇಳ್ಬೇಕಂದ್ರೆ ನಮ್ ಫ್ರೆಂಡ್ಸ್ ಬಂದು ಹೇಳ್ತಿದ್ರು ಆಲ್ರೆಡಿ ನಾನು ನಿಮ್ ಜೊತೆನೂ ಬರ್ಬೇಕಂತಿದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಏನಂದ್ರೆ ಆ ಟೈಮ್ಗೆ ನಮ್ ಫ್ರೆಂಡ್ ಬಂದು ತುಂಬಾ ತುಂಬಾ ಕೆಲ್ಸ, ಅವ್ನ ಕೈ ಬರಕ್ಕಾಗಲ್ಲ. ಯಾಕಂದ್ರೆ ನಾನು ಈಗ ಡಾಕ್ಟರ್ ಮನೇಲಿ ಕೆಲಸ ಮಾಡೋದ್ರಿಂದ ಅವ್ರು ಬಂದು ಔಟ್ ಆಫ್ ಸ್ಟೇಷನ್ ಡಾಕ್ಟರ್ ಅವರು. ಈಗ ಅವ್ರು ಔಟ್ ಆಫ್ ಸ್ಟೇಷನ್ ಇರೋದ್ರಿಂದ ನನ್ಗಿನ್ನ ಈಸಿ ಆಯ್ತು. ಯಾಕಂದ್ರೆ ಈ ತರ ಪ್ಲೇಸಿಗೆ ಬಂದು ನಾನು ಕ್ಲೀನ್ ಆಗಿ ಎಕ್ಸ್ಪ್ಲೋರ್ ಮಾಡಕ್ ಚೆನ್ನಾಗಿದೆ. ಅದಲ್ಲದೆ ಇನ್ನೊಂದ್ ಏನಂತಂದ್ರೆ ನಾನು ತುಂಬಾ ತುಂಬಾ ಏನು ಒಂಥರ ಅನ್ಡಿಫಿಕಲ್ಟ್ ಆಗಿರೋದಂದ್ರೆ ನಮ್ ತಮ್ಮ ಬಂದಿಲ್ಲ ನನ್ ಜೊತೆ. ಅದು ಮಾತ್ರ ಒಂದ್ ಸ್ವಲ್ಪ ನಾನು ಫುಲ್ ಇದೆ ಎಷ್ಟು ಜನ ಬಂದು ಇದಾರ ಅಂತೇಳಿ.
ಇಲ್ಲಿ ನೋಡಿ, ಇಲ್ಲಿ ಆದಷ್ಟು ಎಲ್ಲರಿಗ ತುಂಬಾ ಜನ ಕೆಳಗೆ ಹೋಗಕ್ಕೇನೆ ಇದ್ ಮಾಡ್ತಿದಾರೆ. ಬಟ್ ಆದಷ್ಟು ನನ್ನ ವಾಯ್ಸ್ ಕ್ಲೀನ್ ಆಗಿ ಕೇಳ್ತಿದೆ ಇಲ್ವ ಅಂತಾನು ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿಂದಾನೇ ಆಗ್ತಿದೆ. ಅಲ್ಲೂ ನೋಡಿ, ಇಲ್ಲಿ ಎಷ್ಟು ಜನ ಬಂದು ಕಾಯ್ತಾ ಇದಾರೆ ಅಂದ್ಬಿಟ್ಟು. ಒಂಚೂರು ನಾನು ಝೂಮ್ ಮಾಡಿ ಹಾಕ್ತೀನಿ. ಮೇ ಬಿ ನಿಮ್ಗೆ ಕ್ಲೀನ್ ಆಗಿ ಕಾಣಿಸ್ತಾ ಇದೆಯಾ ಅಂತ ಇದ್ ಮಾಡ್ತಿದ್ದೀನಿ. ಬಟ್ ನೋಡಿ.